ಬಾಡಿಯಲ್ಲಿ ಒಂದು ಸ್ವೆಲ್ಲಿಂಗ್ ಅಥವಾ ಗಡ್ಡೆ ಕಂಡ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಅನಿಸ್ಕೊಳ್ಳುವ ಮನಸ್ಸಿನಲ್ಲಿ ನಾವು ಕೇಳುವ ಒಂದೇ ಪ್ರಶ್ನೆ ಇದು ಕ್ಯಾನ್ಸರ್ ಇದು ಕ್ಯಾನ್ಸರ್ ಆಗಿರ್ಬೋದು ಅಂತ ಅಂದ್ರೆ ಪ್ರಶ್ನೆ ನಮ್ಮನ್ನು ಕಾಡ್ತದೆ ಈಗ ನಾನು ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ ಕ್ಯಾನ್ಸರ್ ಅಂದರೆ ಏನು ಅಂತ ನಾವು ಈಗ ಒಂದು ಸ್ವಲ್ಪ ಒಂದು ನಿಮಿಷ ಚರ್ಚೆ ಮಾಡೋಣ ಈಗ ಈ ಪ್ರಪಂಚದಲ್ಲಿರುವ ಪ್ರತಿಯೊಂದು ಜೀವಿ ಒಂದು ಏಕಾಣು ಜೀವಿಯಿಂದ ಹಿಡಿದು ಈ ಮಾನವ ಜೀವಿವರೆಗೂ ಪ್ರತಿಯೊಬ್ಬರಿಗೂ ಒಂದೇ ಇಲ್ಲಿ ಓನು ಒಂದೇ ಒಂದು ಗೋಲ್ ಅಥವಾ ಏಮ್ ಅಂತ ಹೇಳಿದ್ರೆ ಇಲ್ಲಿ ಬಾಳಬೇಕು ಇಲ್ಲಿ ಬದುಕಬೇಕು ಸೊ ಬದುಕುವಂತಹ ಕಂಡೀಷನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಬಾಡಿಗೆ ವೇರಿಯಸ್ ಇಂಜುರೀಸ್ ಅಥವಾ ನಮಗೆ ನಮಗೇನಾದರೂ ಪೆಟ್ಟು ಬಿದ್ದಾಗ ಈ ಸೆಲ್ಸ್ಗಳು ಅಂತ ಜೀವಕೋಶಗಳು ಮಲ್ಟಿಪ್ಲೈ ಆಗ್ತಾ ಬರ್ತವೆ ಅಂದರೆ ಮಲ್ಟಿಪ್ಲೈ ಆಗೋದು ಆಗೋದು ರಿಪೇರ್ ಆಗೋದು ಇದು ಬಾಡಿಯ ಬೇಸಿಕ್ ಮೆಕ್ಯಾನಿಸಮ್ ಅಥವಾ ಕೆಲವೊಮ್ಮೆ ಈ ಮಲ್ಟಿಪ್ಲೈ ಆಗೋದು ಡಿವೈಡ್ ಆಗುವುದು ಅದೇ ರೀತಿ ಗ್ರೋತ್ ಆಗೋದು ಕೆಲವೊಮ್ಮೆ ನಮ್ಮ ಕಂಟ್ರೋಲಲ್ಲೇ ಇರ್ತದೆ ಹೆಚ್ಚಿನ ಹೆಚ್ಚಿನ ಬಾರಿ ಅದು ನಮ್ಮ ಕಂಟ್ರೋಲ್ನಲ್ಲೇ ಇರ್ತದೆ ಆದರೆ ಕೆಲವೊಮ್ಮೆ ಈ ಒಂದು ಪರ್ಟಿಕ್ಯುಲರ್ ಕಂಡೀಷನಲ್ಲಿ ಅಥವಾ ಒಂದು ಪರ್ಟಿಕ್ಯುಲರ್ ಸಿಚುವೇಷನಲ್ಲಿ ಅದು ನಮ್ಮ ಕಂಟ್ರೋಲ್ ಮೀರಿಬಿಟ್ಟು ಅದು ಎಲ್ಲ ಕಡೆ ಹರ್ಕೊಂಡು ಬಿಡ್ತದೆ ಇದನ್ನು ನಾವು ಕ್ಯಾನ್ಸರ್ ಅಂತ ಹೇಳ್ಬೋದು